ವಿಕಾಸ ಬ್ಯಾಂಕ್ ಉತ್ತಮ ಕಾರ್ಯವನ್ನು ನಿರ್ವಹಿಸುವುದರೊಂದಿಗೆ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರುತ್ತಿದ್ದು ಬಡವರಿಗೆ ಅನುಕೂಲವಾಗಲಿದೆ. ರಾಮಣ್ಣ ಭಜಂತ್ರಿ. ಕುಕನೂರು ಪಟ್ಟಣದ ವಿಕಾಸ ಸೌಹಾರ್ದ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಪ್ರಥಮ ವಾರ್ಷಿಕೋತ್ಸವದ ಅಂಗವಾಗಿ ಜೂನ್ ಆರು ಸೋಮವಾರ ದಿನದಂದು S D M Narayana Heart Centre Dharwad, IFFCO Tokio General Insurance Company Limited ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ಉಚಿತವಾಗಿ G R B S, B P, E C G, two D echo ಮತ್ತು ವೃದ್ಧರೊಂದಿಗೆ ಸಮಾಲೋಚನೆ ಹಮ್ಮಿಕೊಳ್ಳಲಾಯಿತು. ಮುಖಂಡರಾದ ರಾಮಣ್ಣ ಭಜಂತ್ರಿ ಮಾತನಾಡಿ, ವಿಕಾಸ ಬ್ಯಾಂಕ್ ಉತ್ತಮ ಕಾರ್ಯವನ್ನು ನಿರ್ವಹಿಸುವುದರೊಂದಿಗೆ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರುತ್ತಿದ್ದು ಬಡವರಿಗೆ ಅನುಕೂಲವಾಗಲಿದೆ. ನಾನೂರು ರಿಂದ ಐನೂರು ಜನರು ಹೆಸರನ್ನು ನೋಂದಾಯಿಸಿಕೊಂಡಿದ್ದು ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ. ಇಂತಹ ಕಾರ್ಯಗಳನ್ನು ನೆರವೇರಿಸಿದ ಅಧ್ಯಕ್ಷರಿಗೆ ಮತ್ತು ಬ್ಯಾಂಕಿನ ಸಿಬ್ಬಂದಿಯವರಿಗೆ ಅಭಿನಂದನೆಗಳು ಎಂದು ಹೇಳಿದರು. ಖಾದಿ ಗ್ರಾಮೋದ್ಯೋಗ ಸಂಸ್ಥೆಯ ಬಿಆರ್ ತಾಸಿನ್ ಮಾತನಾಡಿ, ಸಾರ್ವಜನಿಕರ ಅನುಕೂಲಕ್ಕಾಗಿ ವಿಕಾಸ್ ಬ್ಯಾಂಕ್ ಮಾಡುತ್ತಿರುವ ಆರೋಗ್ಯ ಚೆಕಪ್ ಕಾರ್ಯ ಶ್ಲಾಘನೀಯ. ಇಂಥ ಇನ್ನೂ ಅನೇಕ ಕಾರ್ಯಗಳನ್ನು ನೆರವೇರಿಸುವುದರೊಂದಿಗೆ ವಿಕಾಸ್ ಬ್ಯಾಂಕ್ ಉತ್ತರ ಉತ್ತರವಾಗಿ ಬೆಳೆಯಲಿ ಎಂದು ಹೇಳಿದರು. ವಿಕಾಸ್ ಬ್ಯಾಂಕ್ ಅಧ್ಯಕ್ಷರಾದ ವಿಶ್ವನಾಥ್ ಹಿರೇಮಠ ಮಾತನಾಡಿ, ವಿಕಾಸ ಸೌಹಾರ್ದ ಕೋ ಆಪರೇಟಿವ್ ಬ್ಯಾಂಕ್ ಪ್ರಾರಂಭಗೊಂಡು ಒಂದು ವರ್ಷದ ಸವಿನೆನಪಿಗಾಗಿ ಸಾರ್ವಜನಿಕರ ಉಪಯೋಗಕ್ಕೆ ಸಿಗಲೆಂದು ಉಚಿತವಾಗಿ ಹೃದಯ ರೋಗ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ವಿಕಾಸ್ ಬ್ಯಾಂಕ್ ತನ್ನದೇ ಆದ ಶೈಲಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಕಾರ್ಯನಿರ್ವಹಿಸುತ್ತಿದ್ದು ಸಾರ್ವಜನಿಕರ ಆರ್ಥಿಕ ನೆರವು ನೀಡುವುದರ ಮೂಲಕ ಸ್ಪಂದಿಸುವ ಕಾರ್ಯ ನೆರವೇರಿಸುತ್ತಿದ್ದು ಸಾರ್ವಜನಿಕರ ಮನತೃಪ್ತಿಯಂತೆ ವಿಕಾಸ್ ಬ್ಯಾಂಕ್ ಕಾರ್ಯನಿರ್ವಹಿಸುತ್ತದೆ. ಕುಕುನೂರು ಪಟ್ಟಣದಲ್ಲಿ ಎಲ್ಲಾ ಮತ್ತು ಗ್ರಾಹಕರ ಸಹಕಾರ ಸಿಗುತ್ತಿದ್ದು ಗ್ರಾಹಕರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಹೃದಯ ತಪಾಸಣೆಯ ಕಾರ್ಯಕ್ರಮವನ್ನು ರಿಬ್ಬನ್ ಕತ್ತರಿಸುವ ಮೂಲಕ ಎಸ್ಡಿಎಂ ಹಾರ್ಟ್ ಸೆಂಟರ್ ಧಾರವಾಡದ ಡಾ. ಮಹಾಂತೇಶ್ ಉಳ್ಳಾಗಡ್ಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚಂದ್ರಕಾಂತ ಆರೆರ, ಜಯ ಸಿಂಗ್ ಜಾದವ್, ವಿಕಾಸ್ ಬ್ಯಾಂಕಿನ ವ್ಯವಸ್ಥಾಪಕರಾದ ಬಸವರಾಜ ದಿಬ್ಬದ, ಪ್ರಸನ್ನ ಹಿರೇಮಠ ಎಂಡಿ ಸಿಇಒ. ವಿಕಾಸ್ ಬ್ಯಾಂಕಿನ ಡೈರೆಕ್ಟರ್ ರಮೇಶ್ ಪುರೋಹಿತ್, ಗಂಗಾಧರ ಪತ್ತಾರ, ವಿಕಾಸ, ಮಧುಶ್ರೀ ಡಿಎಂ ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಸಮ್ಮುಖದೊಳಗೆ.
ಒಳಗೆ ವಿಶ್ವನಾಥ್ ಅವರ ಅಧ್ಯಕ್ಷರು ಸಮ್ಮುಖದೊಳಗೆ ಇವತ್ತು ನಮ್ಮ ಕುಕನೂರು ಪಟ್ಟಣದೊಳಗೆ ಒಂದು ಮೆಡಿಕಲ್ ತಪಾಸಣೆ ಶಿಬಿರವನ್ನು ಇಟ್ಟಿದ್ದಾರೆ. ಭಾಳ ಸಂತೋಷ. ಯಾಕಂದ್ರೆ ಬಡಬಗ್ಗರಿಗೆ ಇಂಥ ಶಿಬಿರದಿಂದ ಭಾಳ ಅನುಕೂಲ ಆಗುತ್ತೆ. ಇವತ್ತು ನೋಡಿದ್ರೆ ಸುಮಾರು ಒಂದು ನಾಲ್ಕೈದು ನೂರು ಮಂದಿ ಜನ ಈಗಾಗಲೇ ಪ್ರವೇಶ ಪಡೆದಿದ್ದಾರೆ. ಇಂಥ ಕ್ಯಾಂಪ್ನಿಂದ ಬಡವರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡ್ತಿದ್ದಾರಲ್ಲ, ಇದು ನಮ್ಮ ಕುಕ್ನೂರಿನ ಮೆಟ್ಟಿಗೆ, ನಮ್ಮ ಕುಕ್ನೂರಿನ ಇಂದ ಎಲ್ಲರಿಗೂ ಕೂಡ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಈ ಬ್ಯಾಂಕಿನ ಅಧ್ಯಕ್ಷರಿಗೆ ಮತ್ತು ಆ, ನಿರ್ದೇಶಕರಿಗೆ ಮತ್ತು ಮ್ಯಾನೇಜ್ಮೆಂಟ್ನವರಿಗೆ ಭಾಳ ಸಂತೋಷ ವಿಷಯ. ಈ ರೀತಿ ಮಾಡೋದ್ರಿಂದ ನಮ್ಮೆಲ್ಲರಿಗೂ ಕೂಡ ಇದು ಭಾಳ ಸಂತೋಷ. ಈ ಮೆಡಿಕಲ್ ಅಂದ್ರೆ ಇವತ್ತು ಭಾಳ ಮಹತ್ವ. ಇವತ್ತು ಶುಗರು, ಬಿ ಪಿ ಇವೆಲ್ಲ ಬಂದಿದ್ದರಿಂದ ಎಲ್ಲರೂ ಕೂಡ ನಾವು ಇವತ್ತು ರೋಗಿಗಳಾಗಿದ್ದೀವಿ. ಯಾಕಪ್ಪ ಅಂದ್ರೆ ಇವತ್ತಿನ ಫುಡ್ಡಿನ ಹಿಂಗಾಗಿ ಇಂಥ ಕಾರ್ಯಕ್ರಮ ಮಾಡಿರಲ್ಲ, ಇಂಥ ಕಾರ್ಯಕ್ರಮ ಹೆಚ್ಚೆಚ್ಚಿಗೆ ಮಾಡಲಿ, ಈ ಬ್ಯಾಂಕೂ ಕೂಡ ಅಭಿವೃದ್ಧಿಯಾಗಿ ಬೆಳೀಲಿ ಮತ್ತು ನಮ್ಮ ಊರಿನ ಎಲ್ಲರ ಸಹಕಾರ ಎಲ್ಲ ರೀತಿ ಇರುತ್ತಂತ ಹೇಳಿ ನನ್ನ ಅಭಿನಂದನೆ ನುಡಿಗಳು. ನಮಸ್ಕಾರ.
ದಿನ ವಾರ್ಷಿಕ ದಿನಾಚರಣೆಯ ನಿಮಿತ್ತ ವಿಕಾಸ್ ಬ್ಯಾಂಕಿನ ಆಡಳಿತ ಮಂಡಳಿಯವರು ಇವತ್ತು ಫ್ರೀ ಹೆಲ್ತ್ ಕ್ಯಾಂಪ್ ಎಲ್ಲ ಸಾರ್ವಜನಿಕರಿಗೆ, ಬಡವರಿಗೆ, ಎಲ್ಲರಿಗೂ ಆರೋಗ್ಯ ಸರಿಯಾಗಿ ಇರಲಿ, ಅವರ ಆರೋಗ್ಯ ತಪಾಸಣೆ ಫ್ರೀಯಾಗಿ ಮಾಡಲಿ ಅಂತ ತಿಳ್ಕೊಂಡು ಅವರೊಂದು ಈ ಒಂದು ಸಾರ್ವಜನಿಕ ಹಿತ ಒಂದು ಕಾರ್ಯವನ್ನು ಮಾಡಲಿಕ್ಕಿದ್ದಾರೆ. ಇದು ಇದರಿಂದ ಎಲ್ಲ ಸಾರ್ವಜನಿಕರಿಗೂ ಮತ್ತು ಬಡವರಿಗೂ ಸಹಿತ ಭಾಳ ಅನುಕೂಲ ಆಗುತ್ತೆ. ಇದರಿಂದ ಸಾಕಷ್ಟು ತಮ್ಮ ಆರೋಗ್ಯದ ಭಾಗ್ಯವನ್ನು ಪಡ್ಕೊತಾರೆ. ಇದೇ ಈ ಒಂದು ಇದೇ ರೀತಿ ವಿಧಾಯಕ ಕೆಲಸಗಳನ್ನು ಬ್ಯಾಂಕ್ ಇನ್ನೂ ಮಾಡಲಿ, ಅವ ಬ್ಯಾಂಕಿನ ವಹಿವಾಟು ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ ಅಂತೇಳಿ ಹಾರೈಸಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ವಿಕಾಸ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಆರಂಭ ಆಗಿ ಒಂದು ವರ್ಷ ಪೂರೈಸಿದೆ. ಅದರ ಸವಿನೆನಪಿಗಾಗಿ ಇವತ್ತು ವಾರ್ಷಿಕೋತ್ಸವ ಆಚರಿಸ್ತಾ ಇದೆ. ಈ ಸಂದರ್ಭದೊಳಗಡೆ ಕುಕನೂರು ನಗರದ ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇಫ್ಕೋ ಟೋಕಿಯೋ ಜನರಲ್ ಇನ್ಶೂರೆನ್ಸ್ ಕಂಪನಿ ಮತ್ತು S D M Narayan heart centre Dharwad ಇವರ ಸಹಯೋಗದೊಳಗಡೆ ಸಾರ್ವಜನಿಕರಿಗೆ ಹೃದಯ ರೋಗದ ಉಚಿತ ತಪಾಸಣೆ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಆ ಒಂದು ಶಿಬಿರದ ಪ್ರಯೋಜನವನ್ನು ಕುಕನೂರು ನಗರದ ಸಾರ್ವಜನಿಕರು ಪಡ್ಕೋಬೇಕಂತ ನಮ್ಮ ಅಪೇಕ್ಷೆ ಆಗಿದೆ. ಈಗಾಗಲೇ ಆರಂಭದ ಹಂತದ ಒಳಗಡೆ ನೋಡಿದರೆ ಅದರ ಸದುಪಯೋಗವನ್ನು ಕುಕನೂರು ನಗರದ ಸಾರ್ವಜನಿಕರು ಪಡಿತಾರೆ ಅನ್ನೋ ವಿಶ್ವಾಸ ನನಗೆ ಬಂದಿದೆ. ಸಾಕಷ್ಟು ಜನ ಈಗಾಗಲೇ ಆ ಶಿಬಿರಕ್ಕೆ ಬಂದಿದ್ದಾರೆ. ಹಾಗೆ ಕಳೆದ ಒಂದು ವರ್ಷದ ಒಳಗಡೆ ವಿಕಾಸ್ ಬ್ಯಾಂಕು ಕುಕನೂರು ನಗರದೊಳಗಡೆ ತನ್ನದೇ ಆದ ಶೈಲಿ ಒಳಗಡೆ ವರ್ಷದ ಮುನ್ನೂರ ಅರವತ್ತೈದು ದಿನ ಕೆಲಸ ಮಾಡ್ತಾ ಸಾರ್ವಜನಿಕರಿಗೆ ಬೇಕಾಗಿರೋ ಆರ್ಥಿಕ ನೆರವನ್ನು ನೀಡೋದ್ರ ಮೂಲಕ ಅವರ ಜನರ ಆರ್ಥಿಕ ಚಟುವಟಿಕೆ ಏನಿದೆ ಅದನ್ನು ಅರ್ಥ ಮಾಡಿಕೊಳ್ಳೋದ್ರ ಮೂಲಕ ಅದಕ್ಕೆ ಸ ಸ್ಪಂದಿಸುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಸಾರ್ವಜನಿಕರ ಬಂದಿರುವಂಥ ಜನರ ಅಭಿಪ್ರಾಯ ತಗೊಂಡಾಗ ಸ್ವಲ್ಪ ಮಟ್ಟಿಗೆ ನಮ್ಮ ಅನಿಸಿಕೆ ಅಥವಾ ನಮ್ಮ ಸೇವೆ ಏನಿದೆ ಸಾರ್ವಜನಿಕರಿಗೆ ಒಪ್ಪಿಗೆ ಆಗಿದೆ ಅನ್ನೋ ರೀತಿ ಒಳಗಡೆ ಮನವರಿಕೆ ಆಗಿದೆ. ಆ ಕಾರಣಕ್ಕಾಗಿ ಎಲ್ಲ ಕುಕನೂರು ಗ್ರಾಮದ ಎಲ್ಲ ಸಾರ್ವಜನಿಕರು, ವಿಶೇಷವಾಗಿ ನಮ್ಮ ಗ್ರಾಹಕರು ಯಾರಿದ್ದಾರೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಅವರ ಸಹಕಾರ ಇನ್ನು ಮುಂದೆ ಸಹಿತ ಇದೇ ರೀತಿ ಇರಬೇಕಂತೇಳಿ ನಾನು ತಮ್ಮೆಲ್ಲರ ಹತ್ರ ವಿನಂತಿ ಮಾಡಿಕೊಳ್ತಾ ನನ್ನ ಮಾತುಗಳು ವಿರಾಮ ಕೊಡ್ತೇನೆ.